ನೋಡಿ, ಈ ರಾಜ್ಯದಲ್ಲಿ ಯಾವ್ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತಾ, ವಿಶೇಷವಾಗಿ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ರೀತಿಯ ನಿರಂತರವಾಗಿರ್ತಕ್ಕಂಥ ಕಗ್ಗೊಲೆಯ ರಾಜಕಾರಣಗಳು ನಡೀತವೆ. ಈ ರಾಜ್ಯದಲ್ಲಿ ಭಯೋತ್ಪಾದನಾ ಶಕ್ತಿಗಳಿಗೆ ಜೀವ ತುಂಬುವ ಕೆಲಸ ಕಾರ್ಯಗಳು ಆ ಸರ್ಕಾರದಿಂದ ನಡೀತದೆ. ಹಾಗಾಗಿ ಹಿಂದಿನ ಕಾ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲೂ ಶರತ್ ಮಡಿವಾಳ ಹತ್ಯೆ, ಪ್ರಶಾಂತ್ ಪೂಜಾರಿ ಹತ್ಯೆ, ದೀಪಕ್ ರಾವ್ ಹತ್ಯೆ, ಈ ರೀತಿಯ ಹತ್ಯೆಗಳ ಘಟನಾವಳಿಗಳನ್ನು ನಾವು ಕಾಣ್ತೀವಿ. ಈ ಬಾರಿ ಮತ್ತೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಮೇಲೆ ನಿರಂತರವಾಗಿರ್ತಕ್ಕಂಥ ಹಿಂದೂ ಸಮಾಜದ ಮೇಲೆ ದಾಳಿ ನಡೀತಕ್ಕಂಥ ಪ್ರಕ್ರಿಯೆಗಳು ನಡೆದಿದ್ದಾವೆ. ಮುಖ್ಯಮಂತ್ರಿ ಆದ ಬೆನ್ನಿಗೆ ಬೆಳಗಾಂನಲ್ಲಿ ಒಬ್ಬ ಜೈನ ಮುನಿಗಳ ಹತ್ಯೆ ನಡೆಯಿತು. ಅಲ್ಲಿಂದ ಮೊನ್ನೆ ಸುಹಾಸ್ ಹತ್ಯೆವರೆಗೆ ನಿರಂತರವಾಗಿ ಹಿಂದೂ ಸಮಾಜದ ಮೇಲೆ ಆಕ್ರಮಣ ಮತ್ತು ದಾಳಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಯಾಕೆ ಹೇಳಿದರೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ, ಮೆರವಣಿಗೆಗಳು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಆಗಿ ಪಾಕಿಸ್ತಾನ ಧ್ವಜ ಹಿಡಿದಾಗ ಅವ್ರ ಮೇಲೆ ಕೇಸ್ಗಳು ದಾಖಲಾಗಲಿಲ್ಲ. ವಿಧಾನಸಭೆಯ ಒಳಗಡೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿದವರನ್ನ ಬಂಧನ ಆಗಿಲ್ಲ. ಹೀಗೆ ಅಂತಹ ಭಯೋತ್ಪಾದನಾ ಮಾನಸಿಕತೆ ಇರತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಭಯ ಇಲ್ಲ ಅಂತ ಆದಾಗ ಹತ್ಯೆಗಳು ಪ್ರಾರಂಭ ಆಗಿದೆ. ಅದರ ಹಂತವೇ ಪ್ರಥಮ ಹಂತ ಇವತ್ತು ಸುಹಾಸ್ ಹತ್ಯೆ ನಡೆದಿದೆ. ಈಗ ನಿನ್ನೆಯಿಂದ ಮತ್ತೆ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ದಾಳಿ ಮಾಡ್ತೇವೆ ಅನ್ನತಕ್ಕಂಥ ಟ್ವೀಟ್ ಮುಖಾಂತರ ಹೇಳ್ತಕ್ಕಂಥ ಧೈರ್ಯ ಬಂದಿದೆ. ಕಾಶ್ಮೀರಕ್ಕೂ ಮಂಗಳೂರಿಗೆ ಏನು ವ್ಯತ್ಯಾಸ ಇದೆ? ಕಾಶ್ಮೀರದ ನಡೆಯುವ ಭಯೋತ್ಪಾದನಾ ಚಟುವಟಿಕೆಗಳು, ಮಂಗಳೂರಿನ ನಡೆಯುವಂಥ ಭಯೋತ್ಪಾದನಾ ಚಟುವಟಿಕೆಗಳು ಏನು ವ್ಯತ್ಯಾಸ ಇದೆ ಹೇಳಿದರೆ, ಈ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂತಹ ಈ ರಾಜ್ಯದ ಜನರ ರಕ್ಷಣೆ ಮಾಡುವಲ್ಲಿ ವಿಫಲ ಆಗಿದೆ. ಕಾನೂನು ಸುವ್ಯವಸ್ಥೆಗಳು ಹದಗೆಟ್ಟಿದ್ದಾವೆ. ಇದಕ್ಕೆ ಕಾರಣ ಯಾರು? ಮುಖ್ಯಮಂತ್ರಿಗಳು ಮತ್ತು ನೇರ ಗೃಹ ಸಚಿವರು. ಗೃಹ ಸಚಿವರು ಮಂಗಳೂರಲ್ಲಿ ಸಭೆ ಕರೀತಾರೆ, ಶಾಸಕರನ್ನು ಕರೆಯುವುದಿಲ್ಲ. ಆ ಸಭೆಯಲ್ಲಿ ಮುಸ್ಲಿಂ ಪ್ರಮುಖರು ಬಂದು ಗಲಾಟೆಯನ್ನು ಮಾಡ್ತಾರೆ. ಹೇಳಿದ್ರೆ ಒಬ್ಬ ಗೃಹ ಸಚಿವನಿಗೆ ಒಂದು ಸಭೆಯ ಒಳಗಡೆ ಭಯವನ್ನು ಹುಟ್ಟಿಸುವ ರೀತಿಯಲ್ಲಿ ಆಕ್ರಮಣವನ್ನು ಮಾಡ್ತಾರೆ ಹೇಳಿದರೆ ಈ ಸರ್ಕಾರ ಎಲ್ಲಿದೆ? ಸರ್ಕಾರ ಇದೆಯಾ, ಸತ್ತೋಗಿದೆ ಅನ್ನುವ ಪ್ರಶ್ನೆಗಳು ಬರ್ತದೆ. ಎರಡನೇದು, ನಿನ್ನೆ ಒಬ್ಬ ಇನ್ನೊಬ್ಬ ಮುಸ್ಲಿಂ ಮುಖಂಡ ಹೇಳಿಕೆಯನ್ನು ಕೊಡ್ತಾರೆ, ಎಲ್ಲಿಯಾದರೂ ಮುಸ ಕಾಂಗ್ರೆಸ್ ನಾಯಕರು ಸುಹಾಸ್ ಮನೆಗೆ ಹೋದರೆ ನಾವು ರಾಜೀನಾಮೆ ಕೊಡ್ತೀವಿ ಹೇಳಿದ್ರೆ ಇದು ಯಾವ ರೀತಿಯ ರಾಜಕಾರಣ? ಕಾಂಗ್ರೆಸ್ ಇಂತಹ ರಾಜಕಾರಣಕ್ಕೆ ತುಪ್ಪ ಸರಿದಿದ್ದರ ಪರಿಣಾಮ ಇವತ್ತು ಕಾಂಗ್ರೆಸ್ ಅನುಭವಿಸ್ತಾ ಇದೆ. ಹಾಗಾಗಿ ಹೇಳಿದೆ, ಇಂತಹ ಮಾನಸಿಕತೆಗಳಿಗೆ ಇವತ್ತು ಶಕ್ತಿ ತುಂಬ್ತಾ ಇದೆ ಕಾಂಗ್ರೆಸ್ನ ಆಡಳಿತ. ಆ ಕಾರಣಕ್ಕೋಸ್ಕರ ನಿರಂತರವಾಗಿರ್ತಕ್ಕಂಥ ಹಲ್ಲೆ ಹತ್ಯೆಗಳು ನಡೀತಾ ಇದ್ದಾವೆ. ಇದನ್ನು ನಿಯಂತ್ರಣ ಮಾಡೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಸೋತಿದೆ, ವಿಫಲ ಆಗಿದೆ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಹಿಂದೂ ಕಾರ್ಯಕರ್ತ ಯಾವುದೋ ಟ್ವೀಟ್ ಬರೆದದಕ್ಕೆ ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಆದರೆ ಮೊನ್ನೆಯಿಂದ ಒಂದು ತಿಂಗಳಿಂದ ಬರಿತಾ ಇದ್ರು ಕೂಡ ಈಗ ಪೊಲೀಸರ ಮೇಲೆ.
ನೋಡಿ, ಸರ್ಕಾರ ಇರ್ತಕ್ಕಂಥದ್ದೇ ಹಿಂದೂ ಸಮಾಜದ ದಮನಕ್ಕೆ. ಯಾಕೆ ಹೇಳಿದ್ರೆ ಸಿದ್ದರಾಮಯ್ಯ ಯಾವಾಗಲೂ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಹಿಂದೂ ಎರಡು ರೀತಿಯ ದಾಳಿಗಳಾಗ್ತದೆ. ಒಂದು ಇಂತಹ ಭಯೋತ್ಪಾದನಾ ಚಟುವಟಿಕೆಗಳಿಂದ, ಇನ್ನೊಂದು ಪೊಲೀಸನ್ನು ನಿಯಂತ್ರಣ ಮಾಡ್ಕೊಂಡು ಮಾಡ್ತಕ್ಕಂಥ. ಇದು ಕೇವಲ ನಮ್ಮ ಕಾರ್ಯಕರ್ತರುಗಳೇ ಅಲ್ಲ, ಯಾರ್ಯಾರು ಹಿಂದೂ ಸಮಾಜದ ಪರವಾಗಿ ಬರೀತಕ್ಕಂಥ ಪತ್ರಕರ್ತರ ಮೇಲೆ ಕೇಸುಗಳು, ಯಾರ್ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತರ ಮೇಲೆ ಕೇಸುಗಳು ಹೇಳಿದ್ರೆ ನಿರಂತರವಾಗಿರ್ತಕ್ಕಂಥ ಹಿಂದೂ ಸಮಾಜದ ಮೇ ಇದಕ್ಕೆ ಯಾರಾದರೂ ಯಾವುದಾದ್ರು ಏನು ಸಿದ್ದರಾಮಣ್ಣನ ಬಗ್ಗೆ ಬರೆದ್ರೆ ಅವ ಬಂಧನ ಆಗ್ತಾನೆ, ಡಿ ಕೆ she ಬಗ್ಗೆ ಬರೆದ್ರೆ ಅವ ಬಂಧನ ಆಗ್ತಾನೆ, ಗೃಹ ಸಚಿವರ ಬಗ್ಗೆ ಬರೆದ್ರೆ ಬಂಧನ ಆಗ್ತಾನೆ. ಅದೇ ಗೃಹ ಸಚಿವರ ಸಭೆಯಲ್ಲಿ ಅವರಿಗೆ ಧಮಕಿ ಹಾಕಿದವರ ಬಂಧನ ಮಾಡೋ ತಾಕತ್ತು ಈ ಸರ್ಕಾರಕ್ಕಿಲ್ಲ. ಮತ್ತು ನಿರಂತರವಾಗಿ ಈಗ ಸುಹಾಸನ ಬಗ್ಗೆ ನಿನ್ನನ್ನು ಕೊಲ್ತೇವೆ ಅಂತ ಒಂದು ತಿಂಗಳಿಂದ ಬರೆದಿದ್ದಾರೆ ಬೇರೆ ಬೇರೆ ಅಂತ ಯಾವುದೇ ಶಕ್ತಿಗಳನ್ನು ಹಿಡಿಯುವ ಮತ್ತು ತಡೆಯುವ ಎರಡೂ ಶಕ್ತಿಗಳು ಕಾಂಗ್ರೆಸ್ಸಲ್ಲಿಲ್ಲ. ಹಾಗಾಗಿ ಹೇಳಿದೆ, ಹಿಂದೂ ಸಮಾಜದ ದಮನ ನೀತಿ ಇದು ಸರ್ಕಾರದಿಂದಲೇ ನಡೀತದೆ ಮತ್ತು ಸರ್ಕಾರ ಪ್ರಾಯೋಜಿತವಾಗಿರ್ತಕ್ಕಂಥ ಭಯೋತ್ಪಾದಕರಿಂದ ಆಗ್ತದೆ.
ಸರ್, ಈಗ ನೀವು ಕಾಶ್ಮೀರದಲ್ಲಿ ಆ ಥರ ನಡೀತಾ ಇದೆ, ಅದೇ ಥರ ಇಲ್ಲೂ ನಡೀತಾ ಇದೆ ಹೇಳಿದ್ರಿ.
ಮತ್ತೊಂದು ಕಡೆಯಲ್ಲಿ ಶರಣ್ ಪಂಪೆಲ್
ಇಲ್ಲಿ ಪರೋಕ್ಷವಾಗಿ ಅಲ್ಲಿ
ನೋಡಿ, ತತ್ಕ್ಷಣ ಕೇಂದ್ರದಲ್ಲಿ ಏನೋ ಅಂಥದ್ದು ಘಟನೆ ನಡೆದಿದ್ದ ನಮ್ಮ ಸರ್ಕಾರ ಮತ್ತು ಎಲ್ಲವೂ ಅಲ್ಲಿ ನಿಯಂತ್ರಣ ಮಾಡ್ತಕ್ಕಂಥ ಯಾರ್ಯಾರು ಭಯೋತ್ಪಾದಕರಿದ್ದಾರೋ ಹುಡುಕಿ ಗುಂಡೊಡಿ ಅಂತ ಕೆಲಸ ಕಾರ್ಯ ನಡೆದಿದ್ದಾವೆ. ಇವತ್ತು ಪಾಕಿಸ್ತಾನವೇ ಭಯಭೀತ ಆಗಿದೆ, ಏನು ಮಾಡಬೇಕು ಅದನ್ನು ಪ್ರಧಾನಮಂತ್ರಿಗಳು ಮಾಡ್ತಾರೆ. ಆದರೆ ಇಲ್ಲಿ ಮುಖ್ಯಮಂತ್ರಿ ಗೃಹ ಸಚಿವರ ಸಭೆಯಲ್ಲಿ ಅವರಿಗೆ ಧಮಕಿ ಹಾಕಿದವರ ಬಂಧನ ಮಾಡಲಿಕ್ಕೆ ಇನ್ನೂ ಆಗಲಿಲ್ಲ.
ಅಲ್ಲ,
ಬಂಧನ ಮಾಡಿ ಅಂತ ಹೇಳಿದ್ದು, ಗುಂಡೋಡಿರಿ ಅಂತ ಹೇಳಲಿಲ್ಲ, ಬಂಧನ ಮಾಡಲಿಲ್ಲ ಅಲ್ರಿ.
ಜೋಶಿ ಅವರು ಮತ್ತು ಅಶೋಕ್ ಅವರು ರೌಡಿ ಇವನಿಗೆ ಸುಹಾಸ್ ಶೆಟ್ಟಿಗೆ ಸೆಕ್ಯೂರಿಟಿ ಕೊಡಬೇಕಿತ್ತು ಅಂತ ಹೇಳಿದ್ರು. ಅದಕ್ಕೆ ಒಂದು ಚರ್ಚೆ ನಡೀತಾ ಇದೆ ಅಲ್ಲಿ ಪೆಲ್ಗಾಮಲ್ಲಿ.
ನೋಡಿ, ಕಳೆದ ಎರಡು ಸಾವಿರದ ಹದಿನಾಲ್ಕರಿಂದ ಕಾಶ್ಮೀರದಲ್ಲಿ ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಭಯೋತ್ಪಾದನಾ ನಿಗ್ರಹ ಕಾರ್ಯಗಳು ನಡೆದಿದ್ದಾವೆ. ಎರಡು, ಈ ದೇಶದಲ್ಲಿ ಮನಮೋಹನ್ ಸಿಂಗ್ರ ಸರ್ಕಾರ ಇರತಕ್ಕಂಥ ಕಾಲಘಟ್ಟದಲ್ಲಿ ಒಂದು ಸಾರಿ ಯೋಚನೆ ಮಾಡಿ, ಭಯೋತ್ಪಾದನೆ ಯಾವ ಹಂತದವರೆಗೆ ಹೋಗಿತ್ತು ಹೇಳಿದ್ರೆ ಬೆಂಗಳೂರಲ್ಲೂ ಬಾಂಬು ಸ್ಫೋಟ ಆಗಿತ್ತು, ಕೊಯಮತ್ತೂರಲ್ಲೂ ಬಾಂಬು ಸ್ಫೋಟ ಆಗಿತ್ತು, ಮಂಗಳೂರಲ್ಲೂ ಬಾಂಬು ಸ್ಫೋಟ ಆಗಿತ್ತು. ಅದನ್ನು ಹೇಳಿದ್ರಲ್ಲ ಕುಕ್ಕರ್ ಬ್ಲಾ ನಮ್ಮ ಬ್ರದರ್ಸ್ ಅಂತ. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಇದನ್ನು ಪೂರ್ಣವಾಗಿ ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಆಗಿದೆ. ಮತ್ತು ಕಾಶ್ಮೀರದಲ್ಲಿ ಟೂರಿಸಂ ಬೆ ಪ್ರವಾಸೋದ್ಯಮ ಬೆಳಿಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಮುನ್ನೂರ ಎಪ್ಪತ್ತನೇ ಆರ್ಟಿಕಲ್ ರದ್ದು ಮಾಡಿದ ಮೇಲೆ ಅಲ್ಲಿ ಹೆಚ್ಚು ಪೂರ್ಣವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಆ ಪ್ರದೇಶದವರಿಗೆ ಕೊಟ್ಟಿತ್ತು. ಅದರ ಮಧ್ಯೆಯೂ ಅಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೆದಿದ್ದಾವೆ. ಅದರ ಮಧ್ಯೆ ಘಟನೆ ಆಗಿದೆ. ಘಟನೆ ಆದ ತಕ್ಷಣ ನಮ್ಮ ಸರ್ಕಾರ ಏನು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು, ಏನು ಎಚ್ಚರಿಕೆಗಳನ್ನು ಕೊಡಬೇಕು, ಅದೆಲ್ಲ ಪ್ರಯತ್ನಗಳು ನಡೀತವೆ. ಮುಂದಿನ ದಿನಗಳೇ ಕಾದು ನೋಡ್ತೀರಿ.
ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅದು ಎರಡು ಅಂದರೆ ಮುಸ್ಲಿಂ ಮತ್ತು ಹಿಂದೂ ಎರಡು ಸಂಘಟನೆಗಳನ್ನು ನಿಯಂತ್ರಿಸಬೇಕಾ ಅಥವಾ ಒಂದನ್ನು ನಿಯಂತ್ರಿಸಲಿಕ್ಕೆ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆಯಾ?
ಎಲ್ಲಿ ರಾಜ್ಯದಲ್ಲ
ಮೊನ್ನೆ ಘೋಷಣೆ ಮಾಡಿ ಹೋಗಿದ್ದಾರೆ ಈಗ ಕರಾವಳಿಗೆ.
ಕರಾವಳಿಯಲ್ಲಿ ಕರಾವಳಿ.
ನೋಡಿ, ರಾಜ್ಯ ಸರ್ಕಾರ ಯಾವುದನ್ನು ಮಾಡಿದರು ಈ ಸರ್ಕಾರದ ಯೋಚನೆ, ನಾನು ಹೇಳಿದೆ ಈ ಸರ್ಕಾರದ ಯೋಚನೆ ತಪ್ಪಿದೆ. ಹೇಳ್ದಲ್ಲ, ಇವತ್ತು ಆವತ್ತಿಂದ ಇವತ್ತಿನವರೆಗೆ ನೋಡಿದರೆ ಹಿಂದೂ ಸಮಾಜ ಬೇಡ, ಭಾರತ್ ಮಾತೆ ಭಾರತ್ ಮಾತೆಗೆ ವಿರೋಧ ಮಾಡಿದವ್ರದ್ದು ಬಂಧನ ಮಾಡ್ತಾಯಿಲ್ಲ, ಪಾಕಿಸ್ತಾನ ಜಿಂದಾಬಾದ್ ಹೇಳಿದವ್ರದ್ದು ಬಂಧನ ಮಾಡೋದಿಲ್ಲ, ಮುಖ್ಯಮಂತ್ರಿಗೆ ಅವಹೇಳನ ಮಾಡಿದರೂ ಬಂಧನ ಮಾಡೋದಿಲ್ಲ, ಗೃಹ ಸಚಿವರಿಗೆ ಧಮಕಿ ಹಾಕಿದರೂ ಬಂಧನ ಮಾಡೋದಿಲ್ಲ. ಆದರೆ ಹಿಂದೂ ಸಮಾಜ ಯಾವುದೋ ಒಂದು ಒಬ್ಬ ಹುಡುಗ ತಪ್ಪಿ ಬಡಿದ್ರೂ ಅವನನ್ನು ಬಂಧನ ಆಗ್ತದೆ. ಹೇಳಿದರೆ ಇದೆಲ್ಲವೂ ಇರತಕ್ಕಂಥದ್ದು ಹಿಂದೂಗಳ ವಿರೋಧ ನೀತಿ, ವಿರೋಧಿಸುವುದಕ್ಕೆ, ಹಿಂದೂಗಳನ್ನು ಬಂಧಿಸುವುದಕ್ಕೆ. ಹಾಗಾಗಿ ಇದರ ಮೇಲೂ ವಿಶ್ವಾಸಗಳು ಹೋಗಿದ್ದಾವೆ ನಮಗೆ. ಅವ್ರು ಮಾಡಲಿ, ಎಲ್ಲ ಸಮುದಾಯಗಳಿಗೆ ಸರಿಯಾಗಿರ್ತಕ್ಕಂಥ ನ್ಯಾಯ ಕೊಡಲಿ, ಮತ್ತೆ ಅವ್ರ ಮೇಲೆ ವಿಶ್ವಾಸ ಇರ್ಬೋದು. ಹಾಗಾಗಿ ಈಗ ಈಗ ಮಾಡ್ತಕ್ಕಂಥ ಎಲ್ಲ ಫೋರ್ಸ್ಗಳೇನಿದ್ದಾವೆ ಅದು ಒಂದು ಸಮಾಜಕ್ಕೆ ಸೀಮಿತ ಆಗಿರ್ತಕ್ಕಂಥ.
ಸರ್, ಈಗ ಸುಹಾಸ್ ಅವರ ತಾಯಿ ಹೇಳಿದ್ದಾರೆ, ಹತ್ಯೆಗೆ ಒಂದು ಆರೋಪಿಗಳಿಗೆ ಸಾಥ್ ಕೊಟ್ಟಿರ್ಬೋದಾ ಹೇಗೆ?
ನೋಡಿ, ನಾನು ಯಾವುದೋ ಪೊಲೀಸ್ ಇಲಾಖೆ ಮೇಲೆ ಅನುಮಾನ ಮತ್ತು ಇದನ್ನು ಹಾಕಲಿಕ್ಕೆ ಸಿದ್ಧ ಇಲ್ಲ. ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಗಳಾಗಲಿ ಆನಂತರ ಅದರ ಬಗ್ಗೆ ಮಾತನಾಡ್ತೇನೆ.
ಶರಣ್ ಪಂಪ್ವೆಲ್ ಮತ್ತು ಭರತ್ ಕುಮ್ಡೇಲ್ ಅವರಿಗೆ ಮತ್ತೆ ಫೇಸ್ Instagram ಮತ್ತೆ ಧಮಕಿ.
ಅದೇ ಹೇಳಿದೆ, ಇವತ್ತು ಇನ್ನೂ ಎರಡು ಕಾರ್ಯಕರ್ತರ ಮೇಲೆ ಧಮಕಿ ಹಾಕತಕ್ಕಂಥ ಕೆಲಸ ಕಾರ್ಯಗಳು ನಡೆದಿವೆ. ನಿನ್ನೆ ಗೃಹ ಸಚಿವರು ಬಂದಾರೆ, ಸಭೆ ಮಾಡಿದ್ದಾರೆ. ಆ ಸಭೆಯ ನಂತರ ಎರಡು ಬಂದಿದೆ. ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಇದೆಯಾ ಅಥವಾ ಇಂಥದ್ದನ್ನೆಲ್ಲ ತಡೆ ಹಿಡಿಯುವಂಥ ಶಕ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಇದೆಯಾ? ಯಾವುದೂ ಅರ್ಥನೇ ಆಗ್ತಾಯಿಲ್ಲ. ಆಗೀಗ ಒಂದು ದಿವಸ ಆಯ್ತು, ಯಾರ್ದು ಬಂಧನದ ಪ್ರಕ್ರಿಯೆಗಳು ನಡೆದಿಲ್ಲ, ಅದರ ಬಗ್ಗೆ ತನಿಖೆ ಮಾಡುವಂಥ ಯಾವ ಪ್ರಕ್ರಿಯೆಗಳು ನಡೆದಿಲ್ಲ. ನಾನು ಇವತ್ತು ಆಗ್ರಹ ಮಾಡ್ತೇನೆ ಈ ಸರ್ಕಾರಕ್ಕೆ, ಆ ಇಬ್ಬರೂ ನಮ್ಮ ಕಾರ್ಯಕರ್ತರಿಗೆ ರಕ್ಷಣೆಯನ್ನು ಕೊಡಬೇಕು, ಪೊಲೀಸನ್ನು ಕೊಡಬೇಕು ಮತ್ತು ರಕ್ಷಿಸಬೇಕು. ಮತ್ತು ಯಾರು ಬರೆದಿದ್ದಾರೋ ಅವರನ್ನು ತಕ್ಷಣ ಬಂಧಿಸಬೇಕು.
ಒಂದು ಕಡೆ ಸುಹಾಸ್ ಶೆಟ್ಟಿಯನ್ನ ಹೋಮ್ ಮಿನಿಸ್ಟರ್ ರೌಡಿ ಶೀಟರ್ ಅಂತಾರೆ, ಮತ್ತೊಂದು ಕಡೆಯಲ್ಲಿ ಕಮಿಷನರ್ ಹೇಳ್ತಾರೆ ಫಾಜಿಲ್ನ ತಮ್ಮ ಫಂಡಿಂಗ್ ಮಾಡಿದಾನೆ ಅಂತ ಹೇಳ್ತಾರೆ. ಏನು?
ನೋಡಿ, ಈಗಾಗಲೇ ಅದರಲ್ಲಿ ಬಂದಿರತಕ್ಕಂಥದ್ದು ಫಾಜಿಲ್ನ ತಮ್ಮ ಫಂಡಿಂಗ್ ಮಾಡಿದ್ದಾನೆ, ಸರ್ಕಾರ ಕೊಟ್ಟ ಹಣವನ್ನೇ ಉಪಯೋಗ ಮಾಡಿದ್ದಾನೆ ಅಂತ ಇದೊಂದು, ಇದು ಪೂರ್ಣ ತನಿಖೆ ಆಗಲಿ. ಎರಡನೇದು, ರೌಡಿ ಲಿಸ್ಟ್ ಅಂತ ಹಾಕಿದರೆ ಇವರು ಯಾರು ಗೃಹ ಸಚಿವರು ಹೇಳಿದರೆ, ಇವು ಸರ್ಕಾರದಲ್ಲಿರುವ ಎಲ್ಲ ಮಂತ್ರಿಗಳು ಅದೇ ಅಂತ ಹೇಳಬೇಕಾದಿತ್ತು. ಎಲ್ಲರೂ ಜೈಲಿಗೆ ಹೋಗಿ ಬಂದವರೇ ಇರೋದು ಜಾಸ್ತಿ, ಎಲ್ಲರ ಮೇಲೂ ಕೇಸುಗಳಿದ್ದಾವೆ. ಸಿದ್ದರಾಮಣ್ಣಯಿಂದ ಹಿಡಿದು ಡಿ ಕೆ ಸಿಯಿಂದ ಹಿಡಿದು ಎಲ್ಲರದ್ದು ಎಷ್ಟೆಷ್ಟು ಕೇಸಿದೆ ಹುಡುಕ್ಲಿ, ಇವರೆಲ್ಲರೂ ರೌಡಿಗಳ, ಅದಕ್ಕೆ ಉತ್ತರ ಕೊಡಲಿ ಅವರು.
ಸರ್, ಈಗ ರೌಡಿ ಶೀಟರ್ ಅಂತ ಹೇಳಿದ್ರೆ ಈಗ ಬಿ ಅವನನ್ನು ಹಾಕಿದ್ರು ಅಂತ ಹೇಳಿ ಸರ್.
ನೋಡಿ, ಒಂದು ಕೇಸ್ ಅವನ ಮೇಲೆ ಆದಾಗ, ಪೊಲೀಸ್ ಇಲಾಖೆ ಇಂಥ ಕೊಲೆಗಳಾದಾಗ, ಎರಡು ಮೂರು ಘಟನೆಗಳಾದಾಗ ಅವ್ರ ಮೇಲೆ ಹಾಕ್ತಾರೆ. ಈಗ ಆದರೆ ಇಲ್ಲಿರ್ತಕ್ಕಂಥದ್ದು ರೌಡಿ ಶೀಟರ್ ಅನ್ನತಕ್ಕಂಥ ಪ್ರಶ್ನೆ ಅಲ್ಲ. ಅವಾಗ ಕಳೆದ ಎರಡು ವರ್ಷಗಳಿಂದ ಯಾವುದೇ ಕೇಸುಗಳಿಲ್ಲ. ಆ ನಂತರ ಮಾಡಿರ್ತಕ್ಕಂಥ ಘಟನೆಗಳೆಲ್ಲ ಯಾವುದೇ ಇದರಲ್ಲಿ ಸಿಕ್ಕೊಳ್ಳಿಲ್ಲ. ಅಂಥದ್ದು ಯಾವುದಾದ್ರೂ ಇದ್ದರೆ ನ್ಯಾಯಾಲಯದಲ್ಲಿದೆ, ಆ ನ್ಯಾಯಾಲಯ ತೀರ್ಮಾನ ಮಾಡಬೇಕಿತ್ತು. ಅದನ್ನು ಗೃಹ ಸಚಿವರು ತೀರ್ಮಾನ ಮಾಡಲಿಕ್ಕೆ, ಗೃಹ ಸಚಿವರು ಯಾರು? ನ್ಯಾಯಾಲಯದ ಮುಂದಿದೆ ಆ ಕೇಸು, ನ್ಯಾಯಾಲಯದ ತೀರ್ಮಾನ ಮಾಡಲಿ. ಈಗ ಅವ ಹಿಂದೂ ಸಮಾಜ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವ ಕಾರಣಕ್ಕೋಸ್ಕರ ಕೊಲೆ ಆಗಿದೆ. ಹಿಂದೂ ಸಮಾಜದಲ್ಲಿ ಹಿಂದೂ ಸಮಾಜ ಇಂಥ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡ್ತಿದ್ದಾನೆ. ಇವತ್ತು ಕುಮ್ಡೇಲ್ ಮೇಲೆ, ಇವತ್ತು ಶರಣ್ ಪಂಪ್ವೆಲ್ ವಿಶ್ವ ಹಿಂದೂ ಪರಿಷತ್ ನಾಯಕ ಅನ್ನುವ ಕಾರಣಕ್ಕೋಸ್ಕರ ಅವನ ಮೇಲೆ ಹಾಕಿದ್ದಾರೆ. ಅವ ಹಿಂದೂ ಸಮಾಜದ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಕ್ಕಂಥವ್ರು.
ಇವತ್ತು ಈ ಶಕ್ತಿಗಳಿಗೆ ಯಾವುದೇ ರೌಡಿ ಲಿಸ್ಟ್ನೊಳಗಡೆ ಇದ್ದಾರೆ ಅಥವಾ ಅವರು ಹಾಗೆ ಅನ್ನುವ ಕಾರಣಕ್ಕೋಸ್ಕರ ಅಲ್ಲ, ಹಿಂದೂ ಸಮಾಜದ ಸಂರಕ್ಷಣೆ ಮಾಡೋದಕ್ಕೆ, ಹಿಂದೂ ಸಮಾಜದ ಹೋರಾಟ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಹತ್ಯೆಗಳು ನಡೀತಾ ಇದ್ದಾವೆ. ಹಿಂದೂಗಳ ರಕ್ಷಣೆ ಯಾರ್ಯಾರು ಮಾಡ್ತಾರೋ ಅವರನ್ನು ಹತ್ಯೆ ಮಾಡೋದಕ್ಕೆ ಟಾರ್ಗೆಟ್ ಗ್ರೂಪ್ ಮಾಡ್ಕೊಂಡಿದ್ದಾರೆ. ಆ ಟಾರ್ಗೆಟ್ ಗ್ರೂಪ್ನ ಒಂದು ಅಂಶಗಳು ಪ್ರಾರಂಭ ಆಗಿದ್ದಾವೆ. ಸರ್ಕಾರ, ಗೃಹ ಸಚಿವರು ಜವಾಬ್ದಾರಿಯಿಂದ ಇದನ್ನು ನಿರ್ವಹಣೆ ಮಾಡಬೇಕು. ಯಾರ್ಯಾರ ಬಗ್ಗೆ ಗೂಬೆ ಕೂರಿಸುವಂಥ ಕೆಲಸ ಅವ್ರದ್ದಲ್ಲ. ಸರ್ಕಾರ ವಿಫಲ ಆಗಿದೆ, ಅದಕ್ಕೋಸ್ಕರ ಇವನ ಮೇಲೆ ಗೂಬೆ ಕೂರಿಸ್ತಾರೆ. ಸರ್ಕಾರ ಮೊದಲಿಗೆ ಅವರ ಕರ್ತವ್ಯವನ್ನು ಮಾಡಲಿ, ಗೃಹ ಸಚಿವರು ಅವರ ಕರ್ತವ್ಯವನ್ನು ಮಾಡಲಿ. ಅವರು
ನಾನು ಮಾತ್ರ
thank you. ಓಯ್ ಬಾಯ್, ಸಿಗ್ತೀವಿ.
ಆರು ಆರು ಫುಲ್ ಇಯರ್ ನೈಟ್.
ಬರೋಣ. ಹಾಂ ಕೊಡ್ಲ.
ನಾನು ಇಂಚಿರ್ಬೇಕು ಆತೆ.